ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸರಳವಾಗಿ ಕೆಲವೊಂದು ದಾನಗಳನ್ನು ಹೇಳ್ತೀನಿ. ಈ ಒಂದು ಅಕ್ಷಯ ತೃತೀಯದ ದಿನ ನೀವು ಮಾಡಬಹುದಾದಂಥ ಒಂದು ದಾನ ಯಾರಿಗೆಲ್ಲ ಸಾಧ್ಯ ಆಗುತ್ತೆ ಖಂಡಿತವಾಗ್ಲೂ ನಾಳೆ ಈ ಒಂದು ದಾನವನ್ನು ಕೊಡ್ರಿ, ಆಯಿತಾ? ಅಕ್ಷಯ ತೃತೀಯ ಅಂದರೆ ಈ ದಿನ ನಾವು ಸುವರ್ಣ ಅಂದರೆ ರಜತ, ಗೋ, ಭೂದಾನ ಮತ್ತು ಶ್ರಾದ್ದ ತರ್ಪಣಕ್ಕೆ ಅಕ್ಷಯ ಫಲಗಳು ಸಿಗುವಂಥದ್ದು. ಆದರೆ ಚಿನ್ನ ಖರೀದಿ ಮಾಡಬೇಕು ಅಂಥೇಳಿ ಯಾವ ಶಾಸ್ತ್ರದಲ್ಲೂ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈ ಒಂದು ಅಕ್ಷಯ ತೃತೀಯ ಅಂದರೆ ದಾನ ಧರ್ಮಗಳಿಗೆ ಹೆಚ್ಚಿನದಾದಂಥ ಒಂದು ಆದ್ಯತೆಯನ್ನು ಕೊಡುವಂಥದ್ದು. ಹಾಗಾಗಿ ದಾನ ಧರ್ಮ ನೀವೇನಾದರೂ ತರೋದಕ್ಕಿಂತ, ಚಿನ್ನ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ನೀವು ದಾನ ಧರ್ಮಗಳನ್ನು ಮಾಡೋದ್ರಿಂದ ಹರಿವಾಯು ಗುರುಗಳ ಪರಮಾನುಗ್ರಹಕ್ಕೆ ಪಾತ್ರರಾಗ್ತೀರಾ ಅನ್ನುವಂಥದ್ದು. ಕೆಲವೊಂದು ದಾನಗಳನ್ನು ನಾನು ಹೇಳ್ತೀನಿ, ಯಾವೆಲ್ಲ ದಾನವನ್ನು ನೀವು ಮಾಡಬಹುದು ಅಂಥೇಳಿ. ನಾಳೆ ನೀವು ಜಲದಾನವನ್ನು ಮಾಡೋದ್ರಿಂದ ಸಂಪತ್ತು ಪ್ರಾಪ್ತಿ ಅಂತ ಹೇಳ್ತೀವಿ. ಅರವಟ್ಟಿಕೆಯನ್ನು ದಾನ ಮಾಡೋದ್ರಿಂದ ವಿಷ್ಣು ಲೋಕ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು. ಶಯ್ಯಾದಾನವನ್ನು ಮಾಡೋದ್ರಿಂದ ಸರ್ವ ರೀತಿಯಾದಂಥ ಭೋಗ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು. ಚಾಪೆಯನ್ನು ದಾನ ಮಾಡೋದ್ರಿಂದ ಸಂಸಾರದಿಂದ ಮುಕ್ತಿಯನ್ನು ಪಡಿತೀರಿ ಅನ್ನುವಂಥದ್ದು. ಕಂಬಳಿಯನ್ನು ದಾನ ಮಾಡೋದ್ರಿಂದ ಅಪಮೃತ್ಯು ಪರಿಹಾರವಾಗತ್ತೆ ಅನ್ನುವಂಥದ್ದು. ವಸ್ತ್ರವನ್ನು ದಾನವಾಗಿ ಕೊಡೋದ್ರಿಂದ ಆಯುಷ್ಯ ಪ್ರಾಪ್ತಿ, ಪೂರ್ಣಾಯುಷ್ಯ ಪ್ರಾಪ್ತಿ ಅನ್ನುವಂಥದ್ದು. ಇನ್ನು ಕುಂಕುಮವನ್ನು ದಾನವಾಗಿ ಕೊಡೋದ್ರಿಂದ ರಾಜ್ಯ ಪದವಿ ಪ್ರಾಪ್ತಿಯಾಗತ್ತೆ ಅನ್ನುವಂಥದ್ದು. ಚಂದನ ಅಥವಾ ಛತ್ರಿ ದಾನ, ಚಂದನ ಅಂದರೆ ಗಂಧ ಅಥವಾ ಛತ್ರಿಯನ್ನು ದಾನ ಮಾಡೋದ್ರಿಂದ ತಾಪತ್ರಯಗಳಿಂದ ನಾಶವಾಗುತ್ತೆ, ತಾಪತ್ರಯಗಳೇನಾದರೂ ಇದ್ದರೆ ನಾಶವಾಗುತ್ತೆ ಅನ್ನುವಂಥದ್ದು. ಇನ್ನು ನಾಳೆ ತಾಂಬೂಲವನ್ನು ನೀವು ದಾನವಾಗಿ ಕೊಡೋದ್ರಿಂದ ಸಾರ್ವಭೌಮ ಪದವಿಯನ್ನು ಪಡಿತೀರಿ ಅನ್ನುವಂಥದ್ದು. ಎಳನೀರನ್ನು ದಾನವಾಗಿ ಕೊಡೋದ್ರಿಂದ 7 ಜನ್ಮಗಳ ವಿಪ್ರತ್ವ ಉಂಟಾಗತ್ತೆ ಅನ್ನುವಂಥದ್ದು. ಮಜ್ಜಿಗೆಯನ್ನು ದಾನವಾಗಿ ಕೊಡೋದ್ರಿಂದ ವಿದ್ಯೆ ಹಾಗೂ ಧನಪ್ರಾಪ್ತಿ ಅನ್ನುವಂಥದ್ದು ಸ್ನೇಹಿತರೆ. ಇನ್ನು ಮೊಸರನ್ನು ದಾನ ಮಾಡೋದ್ರಿಂದ ಅಖಂಡ ಫಲಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು. ತುಪ್ಪವನ್ನು ದಾನ ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದಂಥ ಒಂದು ಫಲವನ್ನು ನೀವು ನಾಳೆ ಪಡ್ಕೊಳ್ತೀರಿ ಅನ್ನುವಂಥದ್ದು. ಇನ್ನು ನೀವು ಕೋಸಂಬರಿಯನ್ನು ದಾನವಾಗಿ ಕೊಡಬಹುದು, ಪಾನಕವನ್ನು ದಾನವಾಗಿ ಕೊಡಬಹುದು. ಪಾನಕವನ್ನು ದಾನವಾಗಿ ಕೊಡೋದ್ರಿಂದ ಪಿತೃಗಳು ತೃಪ್ತರಾಗ್ತಾರೆ ಅನ್ನುವಂಥದ್ದು. ಉದಕುಂಭ ದಾನವನ್ನು ಕೊಡಬಹುದು. ಪಾದರಕ್ಷೆಯನ್ನು ದಾನ ಕೊಡೋದ್ರಿಂದ ನಮಗೆ ನರಕ ಪ್ರವೇಶ ಇರೋದಿಲ್ಲ ಅಂತ ಹೇಳಲಾಗತ್ತೆ. ಇನ್ನು ಬೀಸಣಿಗೆಯನ್ನು ಕೂಡ ನೀವು ನಾಳೆ ದಾನವಾಗಿ ಕೊಡುವಂಥದ್ದು. ಅಕ್ಕಿಯನ್ನು ದಾನವಾಗಿ ಕೊಡೋದ್ರಿಂದ ಪೂರ್ಣಾಯುಷ್ಯ ಪ್ರಾಪ್ತಿ ಹಾಗೂ ಸರ್ವ ರೀತಿಯಾದಂಥ ಯಜ್ಞವನ್ನು ಮಾಡಿದಂಥ ಫಲವನ್ನು ಪಡಿತೀರಿ ಅನ್ನುವಂಥದ್ದು. ಇನ್ನು ಕಬ್ಬಿನ ರಸವನ್ನು ದಾನವಾಗಿ ಕೊಡೋದ್ರಿಂದ, ಕಬ್ಬಿನ ಹಾಲನ್ನು ದಾನವಾಗಿ ಕೊಡೋದ್ರಿಂದ ಪಿತೃಗಳಿಗೆ ಅಮೃತ ಪಾನವನ್ನು ಮಾಡಿದಂಥ ಒಂದು ಫಲವನ್ನು ನಾಳೆ ಪಡಿತೀರಿ ಅನ್ನುವಂಥದ್ದು. ಹೀಗಾಗಿ ಕೆಲವೊಂದು ಸರಳ ದಾನಗಳನ್ನು ಹೇಳಿದ್ದೀನಿ ನಿಮಗೆ. ಇದರಲ್ಲೆಲ್ಲ ಏನು ಅಂತ ದುಡ್ಡು ಖರ್ಚಾಗಲ್ಲ ಸ್ನೇಹಿತರೆ, ತುಂಬ ಸರಳವಾದಂತಹ ದಾನ. ಏನು ಕುಂಕುಮ ನಿಮಗೊಂದು 50 ರೂಪಾಯಿಗೆ ಸಿಕ್ಕತ್ತೆ, ಒಂದು 20 ರೂಪಾಯಿಗೆ ಸಿಕ್ಕತ್ತೆ, ಮಜ್ಜಿಗೆ ಒಂದು 20-30 ರೂಪಾಯಲ್ಲಿ ಸಿಕ್ಕತ್ತೆ, ಮೊಸರು ಸಿಕ್ಕತ್ತೆ, ತುಪ್ಪ ಕೂಡ ಸಣ್ಣದಾಗಿ ತೊಗೊಂಡ್ರೆ ತುಂಬ ಕಡಿಮೆ ಬೆಲೆಗೆ ಸಿಕ್ಕತ್ತೆ. ಒಂದು ಪಾದರಕ್ಷೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಕಬ್ಬಿನ ರಸ ಆಗಿರ್ಬೋದು, ಇದೆಲ್ಲವೂ ಕೂಡ ಸರಳವಾಗಿ ತುಂಬ ಅತೀ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಕೆಲವೊಂದು ದಾನಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಖಂಡಿತ ನಿಮಗೆ ಇದರಲ್ಲಿ ಯಾವುದು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅದನ್ನು ನೀವು ನಾಳೆ ದಾನವಾಗಿ ಕೊಡ್ರಿ. ತುಂಬ ವಿಶೇಷವಾದಂಥ ಒಂದು ಫಲವನ್ನು ನಾಳೆ ಪಡಿತೀರಿ ಅನ್ನುವಂಥದ್ದು. ನಾನು ಹೇಳಿದ್ನಲ್ಲ ಈಗಾಗಲೇ, ನಾವು ಚಿನ್ನ ವಜ್ರ ವೈಢೂರ್ಯವನ್ನು ಖರೀದಿ ಮಾಡೋದಕ್ಕಿಂತ ದುಪ್ಪಟ್ಟಾದಂಥ ಒಂದು ಪುಣ್ಯಫಲ ನಾವು ದಾನವನ್ನು ಮಾಡೋದ್ರಿಂದ ನಾಳೆ ಸಿಗತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ವಿಶೇಷವಾಗಿ ಈ ದಾನವನ್ನು ನಾಳೆ ಪ್ರತಿಯೊಬ್ಬರು ಕೊಡ್ರಿ, ಆಯಿತಾ. ಇನ್ನು ಗಂಧಲೇಪನವನ್ನು ಮಾಡಿದಂಥ ದೇವರನ್ನು ನಾಳೆ ದರ್ಶನವನ್ನು ಮಾಡಬೇಕು ಅಂತ ಹೇಳಲಾಗತ್ತೆ. ಅಂದರೆ ನಾಳೆ ಸಾಧ್ಯವಾದಷ್ಟು ಎಲ್ಲ ದೇವಸ್ಥಾನದಲ್ಲೂ ಗಂಧದ ಒಂದು ಅಲಂಕಾರನೇ ಮಾಡಿರ್ತಾರೆ ನನಗೆ ಗೊತ್ತಿರೋ ಮಟ್ಟಕ್ಕೆ. ಯಹ ಪಶ್ಯತಿ ತೃತೀಯಾಯಾಂ ಕೃಷ್ಣಂ ಚಂದನಭೂಷಿತಂ ವೈಶಾಖಸ್ಯ ಸಿತೇ ಪಕ್ಷೆ ಸಯಾತ್ಯಚ್ಯುತ ಮಂದಿರಂ ಅಂತ ಹೇಳ್ತೀವಿ. ಅಂದರೆ ಈ ದಿನ ಅತ್ಯಲ್ಪ ಪುಣ್ಯಕ್ಕೂ ಕೂಡ ಅಕ್ಷಯ ಫಲ ಬರುತ್ತೆ ದೇವರಿಗೆ ಗಂಧಲೇಪನ ಮಾಡಿದ್ರೆ ಅಂತ ಹೇಳುವಂಥದ್ದು. ಸೊ ನಾಳೆ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋಗ್ರಿ, ಗಂಧಲೇಪನ ಮಾಡಿರುವಂತಹ ಭಗವಂತನನ್ನು ದರ್ಶನವನ್ನು ಮಾಡ್ಕೊಂಡು ಬನ್ನಿರಿ, ನಿಮಗೆ ಅಖಂಡ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ಸ್ನೇಹಿತರೆ. ತುಂಬ ಸರಳಾತಿ ಸರಳವಾದಂತಹ ಕೆಲವೊಂದು ದಾನಗಳನ್ನು ಹೇಳಿದ್ದೀನಿ, ನಿಮಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.